Welcome back to Lakshmi Kitchen. Masala rice ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡು 4ರಿಂದ 5 ಸ್ಪೂನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರ್ಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ಸೇರಿಸ್ಕೊಂಡು ಹಸಿಮೆಣಸಿನ್ಕಾಯಿಯನ್ನು 4ರಿಂದ 5 ಪೀಸಸ್ ಮಾಡಿ ಸೇರಿಸ್ಕೊಂಡು, ಶುಂಠಿ ಒಂದೆರಡರಿಂದ 3 ಪೀಸು, ಚಕ್ಕೆ ಒಂದೆರಡರಿಂದ 3 ಪೀಸು ಆ್ಯಡ್ ಮಾಡಿಕೊಂಡು, ಲವಂಗ ಒಂದು 5, ಹಾಗೆ ಒಂದು 10ರಿಂದ 12 ಕಾಳು ಕಾಳುಮೆಣಸು, ಬೆಳ್ಳುಳ್ಳಿ ಇಲ್ಲಿ ಒಂದು ಗಡ್ಡೆ ಹೆಸಳುಗಳನ್ನು ಬಿಡಿಸ್ಕೊಂಡು ಸೇರಿಸ್ಕೊಂಡು, ಜೀರಿಗೆ ಒಂದು ಸ್ಪೂನು ಆ್ಯಡ್ ಮಾಡಿ, ಅರಿಶಿಣ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡು ಎಲ್ಲದನ್ನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋತೀನಿ. ಈಗ ಈರುಳ್ಳಿ ಆಯಿಲ್ ಕಾದ ನಂತರ ಒಂದು ಈರುಳ್ಳಿಯನ್ನು ಸೇರಿಸ್ಕೊಂಡು ಉದ್ದಕ್ಕೆ ಹಚ್ಚಿ ಫ್ರೈ ಆಗೋದಕ್ಕೆ ಈರುಳ್ಳಿ ಆ್ಯಡ್ ಮಾಡಿ. ಈಗ ತೊಂಬೆಕಾಯಿ ಹಾಗೆ ಹಸಿ ಬಟಾಣಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮಸಾಲ ರೈಸ್ಗೆ ತೊಂಬೆಕಾಯಿ ಹಾಗೆ ಹಸಿ ಬಟಾಣಿ ಸೇರಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಸೇರಿಸ್ಕೊಂಡು ಹಸಿ ಘಮ ಎಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಹೊತ್ತು ಹೀಗೇ ತಿರುಗಿಸ್ಕೊಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು 1.5 ಸ್ಪೂನಷ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಟು ಈ ರೀತಿ ಸ್ವಲ್ಪ ಹೊತ್ತು ಡ್ರೈ ಆಗೋವರೆಗೂ ಆ ಮಸಾಲೆಯಲ್ಲೇ ಬಟಾಣಿ ಹಾಗೆ ತೊಂಬೆಕಾಯಿಯನ್ನು ಬೇಯಿಸ್ಕೊಂಡು ಅಕ್ಕಿಯನ್ನು ಒಂದು ಸಾರಿ ನೀರಲ್ಲಿ ವಾಶ್ ಮಾಡಿ ಸೇರಿಸಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಮಸಾಲ ರೈಸ್ ರೆಸಿಪಿಯನ್ನು ತೊಂಬೆಕಾಯಿ, ಹಸಿ ಬಟಾಣಿ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಈಗ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಅಕ್ಕಿಯನ್ನು ಸೇರಿಸಿದ ನಂತರ ತಿರುಗಿಸ್ಕೊಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಈಗ ಬಿಸಿ ನೀರನ್ನು ಕಾಯಿಸಿಟ್ಕೊಂಡಿರೋ ಅಂಥದ್ದನ್ನು ಸೇರಿಸಿ ಒಂದು ಕುದಿ ಬರೋವರೆಗೂ ಎಲ್ಲದನ್ನು ಮಿಕ್ಸ್ ಮಾಡಿಕೊಟ್ಟು ಕುದಿಸ್ಕೊಂಡು ಇಲ್ಲಿ ಅಕ್ಕಿ ಸೇರಿಸಿದ ನಂತರ ಮುಳುಗೋದಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಮಸಾಲ ರೈಸ್ಗೆ ಕರೆಕ್ಟ್ ಅಳತೆ. ಈಗ ರುಚಿಗೆ ಒಂದು ಸ್ವಲ್ಪ ತುಪ್ಪನೂ ಘಮಕ್ಕೆ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ಪೂನು. ಕುದಿ ಬಂದಿದೆ. ಕುಕ್ಕರ್ನ ಮುಚ್ಚಳ ಮುಚ್ಚಿ 1 ಅಥವಾ 2 ವಿಜಿಲ್ ಕೂಗಿಸ್ಕೊಂಡ್ರೆ ರೆಡಿಯಾಗುತ್ತೆ ಮಸಾಲ ರೈಸ್. ತೊಂಬೆಕಾಯಿ ಬಟಾಣಿ ಸೇರಿಸಿ ಮಾಡಿರುವಂತಹ ಮಸಾಲ ರೈಸ್ ರೆಸಿಪಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching Lakshmi Kitchen.